ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ನಿಮ್ಗೆ ಪ್ರತಿ ತಿಂಗಳು ಹದಿನೈದು ಸಾವಿರ ಸಂಬಳ ಬರುವಂತ ಒಂದು ಕೆಲಸ ಕೂಡ ಇದೆ. ಏನ್ ಕೆಲಸ, ಏನು ವಿದ್ಯಾರ್ಹತೆ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತೀನಿ. ಅದಿಷ್ಟೇ ಅಲ್ಲ, Gruhalakshmi ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಹಣ ಈಗ ಆಲ್ರೆಡಿ ಮೂರ್ ತಿಂಗಳಿಂದ ನಿಮ್ಗೆ ಬಂದೇ ಇಲ್ಲ, ಹೌದಾ? ಸೊ ಈಗ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಅವರು ಮುಡಾ ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಕೂಡ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಆಗಿ ಸೊ ಅವರು ರಾಜೀನಾಮೆ ಏನಾದ್ರು ಕೊಟ್ಬಿಟ್ರೆ ಸೊ ಇಲ್ಲಿ ಗ್ಯಾರಂಟಿ ಯೋಜನೆಗಳೇನಾದ್ರೂ ನಿಂತೋಗುತ್ತಾ? Gruhalakshmi ಆಗಿರ್ಬೋದು ಅಥವಾ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ರೀತಿ ಏನಾದ್ರೂ ಸ್ಟಾಪ್ ಆಗತ್ತಾ ಅಂತ ಹೇಳ್ಬಿಟ್ಟು ಟಿವಿ ಮಾಧ್ಯಮದವರೇ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳದ್ದು ಉತ್ತರ ಏನ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ಒಟ್ಟಿಗೆ ನಾಲ್ಕ್ ಸಾವಿರ ರೂಪಾಯಿ ಏನ್ ಕೊಡ್ತೀವಿ ಅಂತ ಹೇಳಿದ್ರು ಹನ್ನೆರಡು ಹದಿಮೂರನೇ ಕಂತು, ಈಗ ದಸರಾ ಹಬ್ಬಕ್ಕಾದ್ರೂ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಸೊ ಸರ್ಕಾರ ಏನಂತ ಉತ್ತರ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಸ್ಪಷ್ಟನೆ ನಿಮ್ಗೆ ಸಿಗತ್ತೆ, ಓಕೆನಾ? ಸೊ ಇದೆಲ್ಲಾ ವಿಷಯಗಳು ಸಂಪೂರ್ಣವಾಗಿ ನಿಮ್ಗೆ ತಿಳಿಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ತಿಂಗಳಿಗೆ ಹದಿನೈದು ಸಾವಿರ ಸಂಬಳ ಬರುತ್ತೆ ಅಂತ ಹೇಳಿದೆ ಅಲ್ವಾ? ಸೊ ಏನು ಕೆಲಸ ಅದು ಅನ್ನೋದ್ರ ಬಗ್ಗೆ ಫಸ್ಟ್ ಮಾತಾಡ್ಬೇಡ, Gruhalakshmi ಬಗ್ಗೆ ಆಮೇಲೆ ಮಾತಾಡೋಣ, ಓಕೆನಾ? ಸೊ ಫ್ರೆಂಡ್ಸ್, ಮೊದಲನೇದಾಗಿ ಈ ಕೆಲಸ ಏನಪ್ಪಾ, ಎಲ್ಲಿ ಕೆಲಸ ಇದೆ ನಿಮ್ಗೆ ಅಂತ ಕೇಳೋದಾದ್ರೆ ಕೆನರಾ ಬ್ಯಾಂಕ್ ಗ್ರಾಜುಯೇಟ್ ಅಪ್ರೆಂಟಿಸ್ ಹುದ್ದೆಗೆ ಸೊ ಭರ್ತಿ ಮಾಡ್ಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಕೆನರಾ ಬ್ಯಾಂಕ್ ಇಂದಾನೆ ನಿಮ್ಗೆ ಅರ್ಜಿಯನ್ನ ಆಹ್ವಾನ ಮಾಡ್ಲಾಗಿದೆ, ಓಕೆನಾ? ಸೊ ಟೋಟಲ್ ಇಲ್ಲಿ ಮೂರು ಸಾವಿರ ಅಭ್ಯರ್ಥಿಗಳು ಬೇಕಾಗಿದ್ದಾರೆ ಕೆನರಾ ಬ್ಯಾಂಕ್ ಹುದ್ದೆಗೆ, ಓಕೆನಾ? ಸೊ ಈ ಒಂದು ಹುದ್ದೆಗೆ ಆಯ್ಕೆ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಸೊ ಯಾವ ರೀತಿಯಾಗಿ ನೀವು ಅರ್ಜಿಯನ್ನ ಹಾಕ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಏನು ವಿದ್ಯಾರ್ಹತೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ಸೊ ಅಪ್ಲಿಕೇಶನ್ ಫೀಸ್ ಕೂಡ ಇರುತ್ತೆ, ಮುನ್ನೂರು ರೂಪಾಯಿ ಇರುತ್ತೆ ಅಪ್ಲಿಕೇಶನ್ ಫೀಸ್. ನೀವು ಯಾವುದೇ ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಿ ಬರ್ಬೋದು. ನಿಮ್ಗೆ ಲಿಂಕ್ ಬೇಕು ಅಂತ ಹೇಳಿದ್ರೆ W W dot Canara bank dot in ಅಂತ ಹೇಳ್ಬಿಟ್ಟು, ಓಕೆನಾ? ಅಲ್ಲಿ ಈ ರೀತಿ ಕೆನರಾ ಬ್ಯಾಂಕ್ ಗ್ರಾಜುಯೇಟ್ ಅಪ್ರೆಂಟಿಸ್ ಹುದ್ದೆಗೆ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ, ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ ಯಾವ ಏಜ್ ಅವರು ಹಾಕ್ಬೇಕು ಅಂತ ಹೇಳಿದ್ರೆ ಅಬೌಟ್ ಟ್ವೆಂಟಿ ಇಯರ್ಸ್ ಆಗಿರ್ಬೇಕು, ಓಕೆನಾ? ಇಪ್ಪತ್ತು ವರ್ಷದ ಮೇಲ್ಪಟ್ಟ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಹಾಕ್ಬೋದು. ಹಾಗೆ ಇಪ್ಪತ್ತೆಂಟು ವರ್ಷ ಅಂದ್ರೆ ಬಿಲೋ ಟ್ವೆಂಟಿ ಏಟ್ ಇಯರ್ಸ್ ಒಳಗಡೆ ಇರಬೇಕು ನೀವು ಈ ಹುದ್ದೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿದ್ರೆ, ಓಕೆನಾ? ಹಾಗಾದ್ರೆ ಲಾಸ್ಟ್ ಡೇಟ್ ಯಾವ್ದು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತ ಕೇಳೋದಾದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಅರ್ಜಿಯನ್ನ ಹಾಕ್ಲಿಕ್ಕೆ. ಹಾಗೆ ಮುಂದಿನ ತಿಂಗಳು ಅಕ್ಟೋಬರ್ ನಾಲ್ಕನೇ ತಾರೀಕುವರೆಗೂ ಕೂಡ ಟೈಮ್ ಇರುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಬ್ಯಾಂಕ್ ಅಲ್ಲಿ ವರ್ಕ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಇಪ್ಪತ್ತೊಂದನೇ ತಾರೀಕು ಮೇಲೆ ನಾಲ್ಕನೇ ತಾರೀಕು ಒಳಗಾಗಿ ಅರ್ಜಿಯನ್ನ ಹಾಕಿ. ಅಂಡ್ ಎಜುಕೇಶನ್ ಕ್ವಾಲಿಫಿಕೇಶನ್ ನಿಮ್ದು ಏನಪ್ಪಾ ಆಗಿರ್ಬೇಕು ಅಂತ ಹೇಳಿ ನೀವು ಕೇಳೋದಾದ್ರೆ ಇದಕ್ಕೆ ಡಬಲ್ ಡಿಗ್ರಿ ಮಾಡಿರ್ಬೇಕು ಅಥವಾ ಬಿ ಕಾಮ್ ಓದಿರ್ಬೇಕು ಆ ರೀತಿಯಲ್ಲಿ ರೂಲ್ಸ್ ಇಲ್ಲ, ಓಕೆನಾ? ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ನೀವು ಬಿ ಎನಾದ್ರೂ ಮಾಡಿರಿ, ಬಿ ಕಾಮ್ ಆದ್ರೂ ಮಾಡಿರಿ, ಬಿ ಸಿ ಎ ಮಾಡಿರಿ, ಬಿ ಬಿ ಎಂ ಮಾಡಿರಿ, ಒಟ್ಟಾರೆ ಪದವೀಧರರು, ಓಕೆನಾ? ಸೊ ಡಿಗ್ರಿನಲ್ಲಿ ಪಾಸ್ ಆಗಿರೋರು ಯಾರ್ ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ಮಾಹಿತಿಯನ್ನ ಹೇಳ್ತೀನಿ ನೋಡಿ. ಈ ಒಂದು ಹುದ್ದೆ ನಿಮ್ಗೆ ಪರ್ಮನೆಂಟ್ ಆಗಿ ಇರೋದಿಲ್ಲ, ಓಕೆನಾ? ಕೇವಲ ಒಂದು ವರ್ಷಕ್ಕೋಸ್ಕರ ಈ ಕೆನರಾ ಬ್ಯಾಂಕ್ ಅಲ್ಲಿ ಡಿಗ್ರಿ ಪಾಸ್ ಆಗಿರೋರ್ನ ತಗೊಂತಾ ಇರೋದು, ಓಕೆನಾ? ಸೊ ಈ ರೀತಿಯಾಗಿ ಅಪ್ರೆಂಟಿಸ್ ಹುದ್ದೆಗಳು ಅಂತ ಏನು ಅರ್ಜಿ ಆಹ್ವಾನ ಮಾಡ್ತಾರೋ ಅದು ಕೇವಲ ಟೆಂಪ್ರವರಿ ಆಗಿರುತ್ತೆ, ಒಂದು ವರ್ಷಕ್ಕಿರತ್ತೆ. ಈಗ ನಿಮ್ಗೆ ಅನ್ಸುತ್ತೆ ಒಂದ್ ವರ್ಷಕ್ಕೆಲ್ಲ ಯಾಕೆ ಹೋಗ್ಬೇಕು ಮೇಡಮ್, ನಮ್ಗೆ ಪರ್ಮನೆಂಟ್ ಆಗಿ ಕೆಲಸ ಬೇಕಲ್ವಾ ಅಂತ ಹೇಳ್ಬಿಟ್ಟು. ಖಂಡಿತ ಆ ತಪ್ಪನ್ನ ಮಾಡ್ಬೇಡಿ, ಓಕೆ? ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂತ ನೀವು ಕೇಳೋದಾದ್ರೆ, ಸೊ ನೀವು ಒಂದು ವರ್ಷನೇ ಕೆಲಸಕ್ಕೆ ಜಾಯಿನ್ ಆದ್ರೂ ಕೂಡ ನಿಮ್ಗೆ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅಂತ ಸಿಗತ್ತೆ, ಹೌದಾ, ಬ್ಯಾಂಕ್ ಗಳಲ್ಲಿ. ಸೊ ಮುಂದೆ ನೀವು ಬೇರೆ ಬ್ಯಾಂಕ್ ಗಳಲ್ಲಿ ವರ್ಕ್ ಮಾಡ್ಲಿಕ್ಕಾಗಿರ್ಬೋದು, ಅಥವಾ ಇವನ್ ಬೇರೆ ಕಂಪ್ನಿಗಳಲ್ಲಿ ಅಕೌಂಟೆಂಟ್ ಆಗಿ ಏನಾದ್ರೂ ವರ್ಕ್ ಮಾಡ್ತೀರಾ ಅಂತ ಅಂದ್ರೆ, ಸೊ ಎಕ್ಸ್ಪೀರಿಯನ್ಸ್ ಏನಾದ್ರೂ ಕೇಳಿದ್ರು ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಇದೊಂದು ಪ್ಲಸ್ ಪಾಯಿಂಟ್ ಆಗತ್ತೆ, ಹೌದಾ? ಅದ್ರಲ್ಲೂ ನೀವು ಗವರ್ನಮೆಂಟ್ ಕೆನರಾ ಬ್ಯಾಂಕ್ ಅಲ್ಲಿ ವರ್ಕ್ ಮಾಡಿ ಹೋಗಿರ್ತೀರಾ. ಸೊ ನೀವು ಮುಂದೆ ಹೋಗುವಂತ ಕಂಪ್ನಿಗಳಲ್ಲಿ ಅಥವಾ ಮುಂದೆ ಹೋಗುವಂತ ಬೇರೆ ಬ್ಯಾಂಕ್ ಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಪರ್ಮನೆಂಟ್ ಆಗಿ ಕೆಲಸ ಸಿಕ್ಕರು ಸಿಗತ್ತೆ. ಸೊ ಹಾಗಾಗಿ ನೀವು ಓದಿ ಮುಗಿಸಿರ್ತೀರಾ, ಸೊ ನೀವು ಕೆಲಸವನ್ನ ಹುಡುಕ್ತಾ ಇದ್ದೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ಕೆನರಾ ಬ್ಯಾಂಕ್ ಗ್ರಾಜುಯೇಟ್ ಅಪ್ರೆಂಟಿಸ್ ಹುದ್ದೆಗೆ ಅರ್ಜಿಯನ್ನ ಹಾಕೊಳ್ಳಿ, ಓಕೆನಾ? ಈಗ ಕೇಳ್ಬೋದು ಯಾಕೆ ಬರೀ ಒಂದೇ ಒಂದು ವರ್ಷಕ್ಕೆ ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಪ್ರತಿ ವರ್ಷನೂ ಕೂಡ ವರ್ಕ್ ಲೋಡ್ ಏನು ಜಾಸ್ತಿ ಇರುತ್ತೆ ಬ್ಯಾಂಕ್ ಗಳಲ್ಲಿ, ಸೊ ಅಂತ ಸಂದರ್ಭದಲ್ಲಿ ಒಂದು ವರ್ಷಕ್ಕೆ ಅಂತ ಹೇಳ್ಬಿಟ್ಟು ನೇಮಕಾತಿಯನ್ನ ಮಾಡ್ಕೊಂತಾರೆ, ಓಕೆನಾ? ಸೊ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಒಂದೊಂದು ಟೈಮಲ್ಲಿ ಏನಾಗತ್ತೆ ಗೊತ್ತಾ, ಅದೇ ಬ್ಯಾಂಕ್ ಅಲ್ಲಿ ನಿಮ್ಗೆ ಬೇರೆ ಪೋಸ್ಟ್ ಏನಾದ್ರೂ ಖಾಲಿ ಇತ್ತು ಅಂತ ಅಂದ್ರೆ ಸೊ ನಿಮ್ಗೆ ಅದಕ್ಕೂ ಕೂಡ ಮತ್ತೆ ಭರ್ತಿಯನ್ನ ಮಾಡ್ಕೊಂತಾರೆ, ಅಂದ್ರೆ ನಿಮ್ಮನ್ನೇ ಮತ್ತೆ ತಗೊಂತಾರೆ. ಸೊ ಇಲ್ಲ ಅಂತ ಅಂದ್ರೆ ಒಂದು ವರ್ಷದ ಮೇಲೆ ನೀವು ಕೆಲಸವನ್ನ ಬಿಡ್ಬೇಕಾಗತ್ತೆ. ಸೊ ಒಂದು ವರ್ಷದವರೆಗೂ ಕೂಡ ಪ್ರತಿ ತಿಂಗಳು ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೂಡ ಇರುತ್ತೆ. ಅದಾದ ನಂತರ ನೀವು ಬೇರೆ ಕೆಲಸವನ್ನ ಹುಡುಕೋಬಹುದು. ಹೋಪ್ ನಿಮ್ಗೆ ಡಿಗ್ರಿ ಮಾಡಿರುವಂತವ್ರಿಗೆ ಈ ಒಂದು ಕೆಲಸದ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ಸಿಕ್ತು ಅಂತ ಅನ್ಕೊಂಡಿದೀನಿ. ಇಂಟ್ರೆಸ್ಟ್ ಇರೋರು ಇದೇ ಅಕ್ಟೋಬರ್ ನಾಲ್ಕನೇ ತಾರೀಕು ಒಳಗಡೆ ಅರ್ಜಿಯನ್ನ ಹಾಕ್ಬಿಟ್ಟು ಸೊ ನೀವು ಕೂಡ ಸೆಲೆಕ್ಟ್ ಆಗ್ಬೋದು, ಓಕೆನಾ? ಇದು ಆಲ್ ಓವರ್ ಕರ್ನಾಟಕ ಎಲ್ಲೆಲ್ಲಿ ಕೆನರಾ ಬ್ಯಾಂಕ್ ಇದೆಯೋ ಅಲ್ಲೆಲ್ಲಾ ಕೂಡ ಇಷ್ಟಿಷ್ಟು ಸಂಖ್ಯೆಯಲ್ಲಿ ಭರ್ತಿಯನ್ನ ಮಾಡ್ಕೊಂತಾ ಇದ್ದಾರೆ. ಸೊ ನೀವು ಸೆಲೆಕ್ಟ್ ಆದಾಗ ನಿಮ್ಗೆ ನಿಯರೆಸ್ಟ್ ಕೆನರಾ ಬ್ಯಾಂಕ್ ಎಲ್ಲಿ ಇರುತ್ತೋ ಅಲ್ಲಿಗೆ ನಿಮ್ಮನ್ನ ಕೆಲಸಕ್ಕೆ ತಗೊಂತಾರೆ, ಓಕೆನಾ? ಅಂಡ್ ಯಾವುದೇ ಕ್ಯಾಸ್ಟ್ ಅವ್ರು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ ಬರೀ ಎಸ್ ಸಿ ಎಸ್ ಟಿ ಗೆ ಮಾತ್ರನಾ ಅಂತ ಕೇಳೋದಾದ್ರೆ ಖಂಡಿತ ಇಲ್ಲ. ನೀವು ಯಾವುದೇ ಜಾತಿಯವರಾಗಿದ್ರು ಕೂಡ ಖಂಡಿತವಾಗ್ಲೂ ಅಪ್ಲಿಕೇಶನ್ ಹಾಕೋಬಹುದು. ಅಂಡ್ ಇಲ್ಲಿ ಮೇಲ್ ಮತ್ತೆ ಫಿಮೇಲ್ ಇಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ಗಂಡ್ ಮಕ್ಳು ಹೆಣ್ಮಕ್ಳು ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕೋಬಹುದು. ಸೊ ಬನ್ನಿ ಹಾಗಾದ್ರೆ ಇವಾಗ Gruhalakshmi ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ನಿಮ್ಗೆ ಗೊತ್ತೇ ಇದೆ, ಇದುವರೆಗೂ ಹನ್ನೆರಡು ಹದಿಮೂರನೇ ಕಂತು ಬರ್ಲೇ ಇಲ್ಲ. ಸೊ ಸರ್ಕಾರ ಹೇಳಿತ್ತು ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ನಿಮ್ಗಳಿಗೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಸಿಟ್ಟು ಬಂದಿರತ್ತೆ, ಇನ್ನ ಕೆಲವೊಂದಿಷ್ಟು ಜನಕ್ಕೆ ಇದೇನ್ ಸರ್ಕಾರ ನಮಗೆ ಈ ರೀತಿ ಮೋಸ ಮಾಡ್ತಾ ಇದೆಯಲ್ಲ, ಪ್ರತಿ ತಿಂಗಳು ಹಣ ಕೊಡ್ತಾನೆ ಇಲ್ವಲ್ಲ ಅಂತ ಖಂಡಿತ ಅನ್ಸಿರತ್ತೆ. ಇದಕ್ಕೆ ಸ್ಪಷ್ಟನೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮತ್ತೆ ಟಿವಿ ನೈನ್ಗೆ ವರದಿಯನ್ನ ಕೊಟ್ಟಿದ್ದಾರೆ, ಓಕೆನಾ? ನಾವು ಹೇಳಿದ್ವಿ ಹನ್ನೆರಡು ಹದಿಮೂರನೇ ಕಂತು ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಈಗ ನಾವು ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಬಿಡುಗಡೆ ಮಾಡಲ್ಲ. ಯಾಕಂದ್ರೆ ಹಣಕಾಸು ಇಲಾಖೆ ಇದಕ್ಕೆ ಸೊ ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಅಂದಾಗ ನಾವೆಲ್ಲಿಂದ ತಂದು ಬಿಡುಗಡೆ ಮಾಡ್ಲಿಕ್ಕಾಗತ್ತೆ? ಆದ್ರೆ ಜನಗಳು ಬರೋದೇ ಇಲ್ವೇನೋ ಅಂತ ಹೇಳಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಸೊ ಎರಡು ಸಾವಿರ ರೂಪಾಯಿ ಅಂದ್ರೆ ಹನ್ನೆರಡನೇ ಕಂತಿನ ಹಣ ಏನ್ ಕೊಡ್ಬೇಕಿತ್ತೋ ಅದನ್ನ ನಾವು ಈ ವಾರದಲ್ಲಿ ಕಂಪ್ಲೀಟ್ ಮಾಡ್ತೀವಿ. ಈಗ ಆಲ್ರೆಡಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅಂದ್ರೆ ಜುಲೈ ತಿಂಗಳದು ಹನ್ನೆರಡನೇ ಕಂತಿನ ಹಣ ಮಾತ್ರ ಫಸ್ಟ್ ಬರುತ್ತೆ.
ಸೊ ಅದೇ ಮತ್ತೆ ಅಕ್ಟೋಬರ್ ತಿಂಗಳಲ್ಲೇ ಹನ್ನೆರಡನೇ ಕಂತು ಕಂಪ್ಲೀಟ್ ಆಗಿ ಎಲ್ರಿಗೂ ಕೊಟ್ಟಾದ್ಮೇಲೆ ಅಕ್ಟೋಬರ್ ತಿಂಗಳಲ್ಲೇ ನಾವು ಹದಿಮೂರನೇ ಕಂತಿನ ಹಣನ ಮತ್ತೆ ಎರಡೆರಡ್ ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಹೊರತು ಇಲ್ಲಿವರೆಗೂ ಖಂಡಿತವಾಗ್ಲೂ ಹೇಳ್ತೀನಿ ಒಂದ್ ರೂಪಾಯಿ ಬಿಡುಗಡೆ ಮಾಡಿಲ್ಲ. ಸೊ ಮತ್ತೆ ಏನಾದ್ರೂ ಮುಂದಕ್ಕೆ ತಗೊಂಡು ಹೋಗ್ತಾರೋ ಅಥವಾ ದಸರಾ ಹಬ್ಬಕ್ಕಾದ್ರೂ ಇವ್ರು ಕೊಡ್ತಾರ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಸೊ ಯಾವುದೇ ಮಾಧ್ಯಮ ಮಿತ್ರರು ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳ್ತಾ ಇರೋದು ಇದೊಂದೇ ಉತ್ತರ, ಈ ವಾರದಲ್ಲಂತೂ ಹನ್ನೆರಡನೇ ಕಂತಿಂದು ಎರಡ್ ಸಾವಿರ ರೂಪಾಯಿ ಹಣ ಗ್ಯಾರಂಟಿ ಆಗಿ ಬರುತ್ತೆ, ಇನ್ನ ಎರಡ್ ಸಾವಿರ ರೂಪಾಯಿ ಹದಿಮೂರನೇ ಕಂತಿಂದು ಇದು ಕಂಪ್ಲೀಟ್ ಆದ್ಮೇಲೆ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಓಕೆನಾ, ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರೋದು ಇಷ್ಟೇನೆ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಈಗ ಮುಡಾ ಹಗರಣದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಅವರೇ ಸಿಕ್ಕಾಕೊಂಡಿದ್ದಾರೆ, ಹೌದಾ? ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಮಾಧ್ಯಮ ಮಿತ್ರರು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಈಗ ಜನಗಳಿಗೂ ಕೂಡ ಸೊ ಒಂದು ಅನುಮಾನ ಉಂಟಾಗಿದೆ, ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬಿಟ್ರೆ ಸೊ ನಮ್ಗಳಿಗೆ ಏನಾದ್ರೂ ಗ್ಯಾರಂಟಿ ಯೋಜನೆಗಳು ಬಂದಾಗ್ಬಿಡತ್ತಾ? ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಮುಖ್ಯವಾಗಿ Gruhalakshmi ಯೋಜನೆ ಏನಾದ್ರೂ ನಿಂತೋಗ್ಬಿಡತ್ತಾ? ಯಾಕಂದ್ರೆ ನೀವೇ ಆಶ್ವಾಸನೆ ಕೊಟ್ಟಿದ್ದಂತದ್ದು, ನೀವೇನಾದ್ರೂ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಸಿದ್ರೆ ನಾವ್ ಈ ರೀತಿ ಐದು ಯೋಜನೆಗಳನ್ನ ಕೊಡ್ತೀವಿ ಅನ್ಬಿಟ್ಟು, ಈಗ ನೀವೇ ಈ ಸ್ಥಾನದಲ್ಲಿ ಏನಾದ್ರೂ ಇಲ್ಲ ಅಂತ ಅಂದ್ರೆ ಈ ಯೋಜನೆಗಳ ಗತಿ ಏನು? ನಮ್ಮ ಜನಗಳು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸೊ ಟಿವಿ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದ್ರು. ಸೊ ಇಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದು ಒಂದೇ ಉತ್ತರ, ಸೊ ಯಾವ ಕಾರಣಕ್ಕೂ ಕೂಡ ನಾವು ಕೊಟ್ಟಿರುವಂತ ಗ್ಯಾರಂಟಿ ಯೋಜನೆಗಳು ನಿಲ್ಲೋದಿಲ್ಲ, ಓಕೆನಾ? ಸೊ ಯಾರೇ ಸರ್ಕಾರದಲ್ಲಿ ಸರ್ಕಾರ ನಡೆಸೋ ಅಂತವ್ರು ಕೆಳಗಡೆ ಇಳಿದ್ರು ಕೂಡ ನಾವು ಕೊಟ್ಟಿರುವಂತ ಯೋಜನೆಗಳು ಬೇರೆ ಯಾರಾದ್ರೂ ಬಂದ್ರು ಕೂಡ ಆ ಯೋಜನೆಗಳು ಮುಂದುವರ್ಕೊಂಡು ಹೋಗ್ಲೇಬೇಕು, ಹೋಗೇ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಂಗಂತ ನಾನ್ ಕೆಳಗಡೆ ಇಳಿದ್ ಬಿಡ್ತೀನಿ ಮುಖ್ಯಮಂತ್ರಿ ಸ್ಥಾನದಿಂದ ಅಂತ ಖಂಡಿತ ನಾನು ಹೇಳೋದಿಲ್ಲ. ಸೊ ಖಂಡಿತವಾಗ್ಲೂ ನಾನು ಮುಖ್ಯಮಂತ್ರಿಯಾಗೇ ಇರ್ತೀನಿ, ನನ್ನನ್ನ ಯಾರು ಕೂಡ ರಾಜೀನಾಮೆ ಕೊಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ಸೊ ಮುಂದೆ ಕಾಯ್ದು ನೋಡ್ಬೇಕು ಏನಾಗತ್ತೆ ಅಂತ ಹೇಳ್ಬಿಟ್ಟು. ಒಟ್ಟಾರೆ ಅವರೇ ಮುಖ್ಯಮಂತ್ರಿ ಆಗಿರ್ಲಿ ಅಥವಾ ಬೇರೊಬ್ರು ಮುಖ್ಯಮಂತ್ರಿ ಆಗಿ ಬಂದ್ರು ಕೂಡ ಸೊ ಖಂಡಿತವಾಗ್ಲೂ ಈ Gruhalakshmi, ಗೃಹಜ್ಯೋತಿ, ಅನ್ನಭಾಗ್ಯ, ಉಚಿತ ಬಸ್ ಪ್ರಯಾಣ, ಯುವ ನಿಧಿ ಯೋಜನೆ ಯಾವುದು ಕೂಡ ಸ್ಟಾಪ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಟಾಪ್ ಆಗೋದು ಬೇಡ, ಅಟ್ಲೀಸ್ಟ್ ಪ್ರತಿ ತಿಂಗಳು ಕೊಡೋದನ್ನ ನಮ್ಮ ಜನಗಳಿಗೆ ಪಾಪ ಕೊಟ್ರೆ ಸಾಕಾಗ್ಬಿಟ್ಟಿದೆ. ಅಂಡ್ ನಿಮ್ಮ ಅಭಿಪ್ರಾಯ ಏನು ಮುಖ್ಯಮಂತ್ರಿಗಳ ಬಗ್ಗೆ? ಸೊ ಇಷ್ಟೆಲ್ಲ ಮುಡಾ ಹಗರಣದ ಬಗ್ಗೆ ನಡೀತಾ ಇದೆ ಅಲ್ವಾ? ಸೊ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ರೆ ಒಳ್ಳೇದು ಅನ್ಸುತ್ತಾ ಅಥವಾ ಇಲ್ಲ ಅವರೇ ಮುಖ್ಯಮಂತ್ರಿಯಾಗಿ ಇರ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಿಮ್ಮ ಅಭಿಪ್ರಾಯ ಕೂಡ ತುಂಬಾನೇ ಮುಖ್ಯ ಆಗಿರತ್ತೆ. ಅಂಡ್ ಕೆಲವೊಬ್ರು ಅದನ್ನು ಹೇಳ್ತೀರಾ, ನಾವು ಅಂದ ತಕ್ಷಣ ಅವ್ರು ಮುಖ್ಯಮಂತ್ರಿಯಾಗಿ ಉಳ್ಕೊಂಡ್ಬಿಡ್ತಾರಾ ಅಥವಾ ನಾವು ಕೆಳಗಡೆ ಇಳಿಸ್ಬಿಡಿ ಅವ್ರನ್ನ ಅಂತ ಅಂದ್ರೆ ಅವ್ರೇನಾದ್ರೂ ರಾಜೀನಾಮೆ ಕೊಟ್ಬಿಡ್ತಾರ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಆ ರೀತಿ ತಿಳ್ಕೊಬೇಡಿ. ಇಲ್ಲಿ ಜನಗಳ ಅಭಿಪ್ರಾಯ ಕೂಡ ಏಯ್ಟಿ ಪರ್ಸೆಂಟ್ ಮುಖ್ಯ ಆಗಿರತ್ತೆ. ಅದೇ ರಾಜಕೀಯ ಅಂತ ಅಂದ್ರೂ ಕೂಡ ಅದು ಜನಗಳಿಂದಾನೇ ಅವರು ಬಂದಿರ್ತಾರೆ. ಸೊ ಜನಗಳು ಏನಂತ ಉತ್ತರವನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಪೋಲಿಂಗ್ ನಡೀತಾ ಇರತ್ತೆ. ಹಾಗಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದನ್ನ ಮರಿಬೇಡಿ. ಅಂಡ್ Gruhalakshmi ಯೋಜನೆ ದಸರಾ ಹಬ್ಬಕ್ಕೆ ಬರುತ್ತೆ ಅಂತ ಹೇಳಿದರೆ ನಾವು ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಅಟ್ಲೀಸ್ಟ್ ದಸರಾ ಹಬ್ಬಕ್ಕೆ ಬಂದ್ರೆ ಎರಡೆರಡ್ ಸಾವಿರ ರೂಪಾಯಿ ಏನೋ ಮಕ್ಳಿಗೆ ಬಟ್ಟೆ ಗಿಟ್ಟೆ ತರೋದಕ್ಕೆ ಒಂದ್ ಕಡೆಯಿಂದ ಸರ್ಕಾರದ ಕಡೆಯಿಂದ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಸಾಕಷ್ಟು ಬಡ ಮಹಿಳೆಯರು ಕಾಯ್ತಾ ಇರ್ತಾರೆ ಆ ಎರಡ್ ಸಾವಿರ ರೂಪಾಯಿ ಹಣಕ್ಕೋಸ್ಕರ, ಹೌದಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಅಂಡ್ ಇನ್ನ ಕೆಲವೊಬ್ರು ಕೇಳ್ತಾ ಇದ್ರೆ ಅನ್ನಭಾಗ್ಯ ಯೋಜನೆ ಹಣನೇ ಬರ್ತಾ ಇಲ್ಲ ಮೇಡಮ್ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಷ್ಟು ತಿಂಗಳಿಂದ ಬಂದಿಲ್ಲ ಅಂಡ್ ಯಾವಾಗ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ ಅಥವಾ ಬರ್ತಾನೆ ಇಲ್ವಾ ಯಾರೊಬ್ರಿಗೂ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ, ಓಕೆನಾ? ಅಂಡ್ ಇನ್ನೊಂದು ವಿಷಯ, ತುಂಬಾ ಜನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋ ಮಾಡಿ ಅನಿತಾ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಈಗಾಗಲೇ ಒಬ್ರು ನೀವು ಕನಸು ಚಾನಲ್ ಅಂತ ಹೇಳ್ಬಿಟ್ಟು ಅವರು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ನ ನಾವು ಮಾಡ್ತೀವಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ನಿಮ್ಮ ಸಬ್ಸ್ಕ್ರೈಬರ್ಸ್ ಅಥವಾ ನಿಮ್ಮ ವ್ಯೂವರ್ಸ್ ಗಳಿಗೆ ದಯಮಾಡಿ ಅದನ್ನ ತಲುಪಿಸಿ. ಅಂದ್ರೆ ನೀವು ಮುಂಚೆ ಮಾಡ್ತಾ ಇದ್ರಿ, ಇವಾಗ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ, ನಿಮ್ಮನ್ನೇ ನಾವೊಂದು ರೋಲ್ ಮಾಡೆಲ್ ತರ ತಗೊಂಡಿದೀವಿ, ನೀವ್ ಹೇಗ್ ಮಾಡ್ತಾ ಇದ್ರು ಅದೇ ರೀತಿಯಾಗಿ ನಾವು ಕೂಡ ಮಾಡ್ತೀವಿ ನಮ್ಮ ಚಾನಲ್ ಅಲ್ಲಿ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ಖಂಡಿತ ಖುಷಿ ಆಯ್ತು ನನ್ಗೆ ಅದನ್ನ ಕೇಳಿ. ಖಂಡಿತ ಮಾಡ್ಲಿ. ನಿಮ್ಗೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಅಥವಾ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋಸ್ ನ ನೋಡ್ಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಕನಸು ಚಾನಲ್ ಅಂತ ಹೇಳ್ಬಿಟ್ಟು ಅವರು ಇವಾಗ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅಲ್ಲಿ ಹೋಗಿ ನೋಡ್ಬೋದು. ಅಂಡ್ ಅದಿಷ್ಟೇ ಅಲ್ಲ, ಸೀರಿಯಲ್ ಬಗ್ಗೆ ಕೂಡ. ಅಂದ್ರೆ ಕೆಲವೊಬ್ರಿಗೆ ಏನ್ ಗೊತ್ತಾ, ಧಾರಾವಾಹಿ ನೋಡೋಕೆ ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ. ಅಂದ್ರೆ ನಾಳೆ ಬರೋ ಧಾರಾವಾಹಿ ಮುಂಚೆನೆ ನಮಗೆ ಗೊತ್ತಾಗ್ಬಿಡ್ಬೇಕು, ಅಂದ್ರೆ ನಾಳೆ ಎಪಿಸೋಡ್ ಇವತ್ತೇ ಗೊತ್ತಾಗ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರುತ್ತೆ ಅಲ್ವಾ? ಸೊ ಅದೇ ರೀತಿ ನೀವು ಕನಸು ಚಾನಲ್ ಅವರು ನಿಮ್ಗೆ ಟಿವಿನಲ್ಲಿ ಸೀರಿಯಲ್ ಎಪಿಸೋಡ್ ಟೆಲಿಕಾಸ್ಟ್ ಆಗೋದ್ಕಿಂತ ಮುಂಚೆನೆ ಸೊ ಅವರ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಅವ್ರ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅವರ ಒಂದು ಸೀರಿಯಲ್ ಎಪಿಸೋಡ್ ಗಳನ್ನಾಗಿರ್ಬೋದು, ಹಾಗೆ ಮುಂದೆ ಬರುವಂತ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ಗಳನ್ನಾಗಿರ್ಬೋದು, ಖಂಡಿತವಾಗ್ಲೂ ನೀವು ಅವ್ರ ಚಾನಲ್ ಅಲ್ಲಿ ವಿಡಿಯೋನ ನೋಡಬಹುದು. ಖಂಡಿತವಾಗ್ಲೂ ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರ ಚಾನಲ್ ಅಲ್ಲಿ ವಿಡಿಯೋಗಳು ನಿಮ್ಗೆ ಇಂಟ್ರೆಸ್ಟ್ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಅಲ್ಲೂ ಕೂಡ ವೀಕ್ಷಿಸಿ ಅಂತ ಹೇಳ್ತೀನಿ. ಸೊ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ಸೊ ಕನ್ನಡ ಯೂಟ್ಯೂಬರ್ಸ್ ಗಳು ಬೆಳಿಬೇಕು. ಸೊ ಇದಿಷ್ಟೇ ನಮ್ಮ ಆಸೆ ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ತಿಳಿಸ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ನಮ್ಮ ವಿಡಿಯೋನ ನೋಡಿದ್ರೆ ಖಂಡಿತ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ಗಳೇ ನಿಮ್ಗೆ ಸಿಗತ್ತೆ, ಓಕೆನಾ? ಸೊ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.